ಹಾಯ್ ಫ್ರೆಂಡ್ಸ್, ಇದು ನಮ್ಮ ತುಮಕೂರು ಜಿಲ್ಲೆಯ ಇತಿಹಾಸ ಪ್ರಖ್ಯಾತ ಶ್ರೀ ಗೂಳೂರು ಮಹಾಗಣಪತಿ ದೇವಸ್ಥಾನ. ಇವತ್ತು ಗಣಪತಿ ವಿಸರ್ಜನೆ ಇದೆ. ಬನ್ನಿ, ಜಾತ್ರೆ ಮಹೋತ್ಸವ ನೋಡೋಣ. ನೋಡಿ, ಸ್ಟಾರ್ಟಿಂಗಲ್ಲಿ ಲೈಟಿಂಗ್ಸ್. ನೋಡಿ ಅಂಗಡಿಗಳು. ಇದು ಇತಿಹಾಸ ಪ್ರಖ್ಯಾತ ಗೂಳೂರು ಗಣಪತಿ. ಇದು ದೀಪಾವಳಿಗೆ ಇಕ್ತಾರೆ, ಇವತ್ತು ಬಿಡ್ತಾ ಇದ್ದಾರೆ ನೋಡಿ. ಶ್ರೀ ಮಹಾಗಣಪತಿ ದೇವಾಲಯ. ನೋಡಿ, ಗುಂಡಿ ತೆಗಿತಾ ಇದ್ದಾರೆ ರಥ ನಿಲ್ಸಕ್ಕೆ. ಇದು ಟ್ಯಾಕ್ಟ್ರಿಲೆಲ್ಲ ಬಿಡಲ್ಲ, ಇದಕ್ಕೆ ಅಂತಾನೆ ರಥ ಮಾಡಿರ್ತಾರೆ, ಅದರಲ್ಲೇ ಬಿಡ್ತಾರೆ. ನೋಡಿ ಡೆಕೋರೇಷನ್. ನೋಡಿ, ಇದೇ ರಥ. ಶ್ರೀ ಗೂಳೂರು ಮಹಾಗಣಪ.